ಇಂಥ ಹಾಟ್ ಕ್ಲೈಮೇಟಲ್ಲೂ ಕೂಡ ಇಷ್ಟು ಸಕ್ಸಸ್ಫುಲ್ ಆಗಿ ನಾವು ಒಂದು ಇಳುವರಿನ ತೆಗಿತಿದ್ದೀವಿ ಅಂದರೆ ನಾವು ಮಾಡುವಂಥ ಕಾರ್ಯವಿಧಾನಗಳು ಯಾವ ರೀತಿ ಇದೆ ಅಂತ ನೋಡೋಕ್ಕೆ ಸುಮಾರು ರಾಜ್ಯದ ಎಲ್ಲ ಕಡೆಯಿಂದ ಜನಗಳು ಬಂದಿದ್ದಾರೆ. ಒಂದು ಹೂ ಅರಳಿ ಅದು ಕಾಯಾಗಬೇಕು ಅಂದರೆ ನಮಗೆ ನೂರ ಇಪ್ಪತ್ತರಿಂದ ನೂರ ಮೂವತ್ತು ದಿನ ಬೇಕು. ಮೇಲ್ಗಡೆ ಹಸಿರಿದ್ದು ಒಳಗಡೆ ಏಲಕ್ಕಿ ಕಾಯಿ ಬಂದು ಕರಿಗಿರಬೇಕು ನೋಡಿ, ಇದು ಪರ್ಫೆಕ್ಟ್ ಏಲಕ್ಕಿ ಅಂತ ಅರ್ಥ. ಸೊ ಇದನ್ನ ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಕರೆಯೋದು ಇದೇ ಕಾರಣಕ್ಕೋಸ್ಕರ. ಏಲಕ್ಕಿಯನ್ನು ನೆಟ್ಟು ಬೆಳೆಯೋದು ಒಂದು ಭಾಗ ಆದರೆ ಅದನ್ನು ಹಾರ್ವೆಸ್ಟ್ ಮಾಡಿ ಚೆನ್ನಾಗಿ ಕ್ವಾಲಿಟಿಯಾಗಿ ಒಣಗಿಸಿ ಮಾರ್ಕೆಟ್ ಮಾಡೋದಿದೆಯಲ್ಲ ಅದು ಇನ್ನೊಂದು ಭಾಗ. ಸುಮಾರು ಒಂದು ಎಂಟುನೂರಿಂದ ಸಾವಿರ ಗಿಡ ಏಲಕ್ಕಿಯನ್ನು ಅಂತರ ಬೆಳೆಯಾಗಿ ಅಡಿಕೆ ಮತ್ತು ಸಪೋಟ ಮಧ್ಯೆ ಮಾಡಿದ್ದೀವಿ. ಮಿನಿಮಮ್ ಒಂದು ಎಕರೆಗೆ ಐನೂರರಿಂದ ಆರುನೂರು ಕಂದುಗಳನ್ನ ಕೂರಿಸ್ಬೋದು. ಸರ್ ನಮಸ್ಕಾರ, ನನ್ನ ಹೆಸರು ಕೀರ್ತಿಗೌಡ ಅಂತ. ಇದು ಯಮ್ಮಡಹಳ್ಳಿ ಗ್ರಾಮ, ಬೂಕನಕೆರೆ ಹೋಬಳಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಸುಮಾರು ನಾವಿಲ್ಲಿ ಒಂದು ಎರಡೂವರೆ ಎಕರೆಯಲ್ಲಿ ಸಮಗ್ರ ಕೃಷಿಯನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ಸುಮಾರು ಒಂದು ಎಂಟುನೂರಿಂದ ಸಾವಿರ ಗಿಡ ಏಲಕ್ಕಿಯನ್ನು ಅಂತರ ಬೆಳೆಯಾಗಿ, ಅಂದರೆ ಪ್ರಮುಖವಾಗಲ್ಲ ಅಂತರ ಬೆಳೆಯಾಗಿ ಏಲಕ್ಕಿಯನ್ನು ಅಡಿಕೆ ಮತ್ತು ಸಪೋಟ ಮಧ್ಯೆ ಮಾಡಿದ್ದೀವಿ. ಅಡಿಕೆ ಮಧ್ಯೆ ಅಂತರ ಬೆಳೆಯಾಗಿ ನಾವು ಏಲಕ್ಕಿಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸುಮಾರು ಕೇರಳಕ್ಕೆ ಹೋಗಿ ಅಲ್ಲಿ ಸುಮಾರು ತೋಟಗಳನ್ನು ವಿಸಿಟ್ ಮಾಡಿ ಅಲ್ಲಿ ಯಾವುದು ಅತ್ಯಂತ ಇಳುವರಿ ಕೊಡುವಂಥ ತೋಟಗಳು ಯಾವುದಿದೆ ಅದನ್ನೆಲ್ಲ ಪರೀಕ್ಷೆ ಮಾಡಿ ಅಲ್ಲಿಂದ ನಾವು ಏಲಕ್ಕಿ ಕಂದುಗಳನ್ನು ಸುಮಾರು ಒಂದು ನೂರ ನಲ್ವತ್ತು ರೂಪಾಯಿ ಒಂದು ಕಂದಿಗೆ ಕೊಟ್ಟು ತಾ ತೊಗೊಂಡು ಬಂದು ನಾಟಿ ಮಾಡಿದ್ವಿ ಸುಮಾರು ನಾಲ್ಕು ವರ್ಷಗಳ ಹಿಂದೆ. ಇದನ್ನು ನಾಟಿ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ, ಎರಡಡಿ ಎರಡಡಿ ಗುಂಡಿಯನ್ನು ಹೊಡಿತೀವಿ. ಅದಕ್ಕೆ ನೀವು ಸಮರ್ಪಕವಾಗಿ ಕಾಂಪೋಸ್ಟ್ ಗೊಬ್ಬರ ಆಗಿರ್ಬೋದು, ಬೇವಿನ ಹಿಂಡಿ, ಟ್ರೈಕೋಡರ್ಮ, ಹೀಗೆ ಸಂಪೂರ್ಣವನ್ನು ಎಲ್ಲವನ್ನ ಗೊಬ್ಬರಗಳನ್ನ ಮಿಶ್ರಣ ಮಾಡಿ ಮಣ್ಣಿನೊಟ್ಟಿಗೆ ಹಾಕಿ ಗಿಡವನ್ನು ಮೇಲೆ ನಾಟಿ ಮಾಡಬೇಕು. ಸೊ ಮೇಲೆ ನಾಟಿ ಮಾಡಿ ಒಂದು ಕಡ್ಡಿ ಸಹಾಯದಿಂದ ಅದನ್ನು ಕಟ್ಟೋದ್ರಿಂದ ನಮಗೆ ಗಿಡ ಬೆಳೀತಾ ಬರ್ತದೆ. ನೀವು ಆಲ್ರೆಡಿ ನೋಡಿರ್ಬೋದು, ನಮ್ಮದು ನಾಲ್ಕು ವರ್ಷದ ಗಿಡ ಸುಮಾರು ನಮಗೆ ಎರಡನೇ ವರ್ಷದಿಂದ ನಮಗೆ ಇಳುವರಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನೋಡಿ, ಇದೇ ಏಲಕ್ಕಿ ಕೊತ್ತುಗಳು. ಇದು ಸುಮಾರು ನಮಗೆ ಮೇ ಜೂನ್ಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದು ಫ್ಲವರಿಂಗ್ ಮೇ ಜೂನ್ಗೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಮೇ ಜೂನ್ಗೆ ಫ್ಲವರಿಂಗ್ ಸ್ಟಾರ್ಟ್ ಆದರೆ ನಿಮಗೆ ಟಿಲ್ ಫೆಬ್ರವರಿ, ಜನವರಿ ಫೆಬ್ರವರಿವರೆಗೂ ಅದು ಫ್ಲವರಿಂಗ್ ಆಗ್ತಾನೆ ಇರುತ್ತೆ, ಫ್ಲವರಿಂಗ್ ಬರ್ತಾನೆ ಇರುತ್ತೆ. ನೀವು ಸುಮಾರು ಒಂದು ಹಾರ್ವೆಸ್ಟಿಂದ ಇನ್ನೊಂದು ಹಾರ್ವೆಸ್ಟ್ಗೆ ಹದಿನೈದರಿಂದ ಇಪ್ಪತ್ತು ದಿನಗಳನ್ನ ನಾವು ಬಿಟ್ಟು ಹಾರ್ವೆಸ್ಟನ್ನು ಮಾಡ್ತೀವಿ. ನೋಡಿ, ಇದೆಲ್ಲ ಏಲಕ್ಕಿ ತೆಗೆದಿರುವಂಥದ್ದೆಲ್ಲ ಈಗ ಆಲ್ರೆಡಿ ಇದು ಕೊನೆ ಕೊಯ್ಲು, ಅದರಿಂದ ಏಲಕ್ಕಿ ತೆಗೆದಿದ್ದೀವಿ. ನೋಡಿ, ಏಲಕ್ಕಿ ಈ ರೀತಿ ಸೈಜ್ ಬರುತ್ತೆ. ನೋಡಿ, ಇದು ಸುಮಾರು ಒಂದು ನಮಗೆ ಆರರಿಂದ ಎಂಟು ಎಮ್ ಎಮ್ ಸೈಜ್ ಇದೆ ಏಲಕ್ಕಿ. ನೋಡಿ, ಕಾಣ್ತಾ ಇರ್ಬೋದು, ಒಳ್ಳೆ ಇಳುವರಿಯನ್ನು ನಾವು ತಗೋಬೋದು. ನಮ್ಮದು ಏಲಕ್ಕಿ ಚೆನ್ನಾಗಿ ಇಳುವರಿಯನ್ನು ಕೊಡುತ್ತೆ. ಇದು ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ತಳಿ. ಸೊ ಈಗ ನೀವು ನೋಡಿರ್ಬೋದು, ಎಂಥ ಹಾಟ್ ಕ್ಲೈಮೇಟಲ್ಲಾದರೂ ಸರಿಯಾಗಿ ಸಮರ್ಪಕವಾಗಿ ನೀವು ನಿರ್ವಹಣೆ ಮಾಡಿದ್ದೇ ಆದಲ್ಲಿ ಏಲಕ್ಕಿ ಒಂದು ಉನ್ನತವಾಗಿ ನಿಮಗೆ ಇಳುವರಿಯನ್ನು ಕೊಡ್ತಾ ಬರ್ತದೆ. ಮತ್ತು ನಮ್ಮದು ಏಲಕ್ಕಿ ಬರೋದೆಲ್ಲ ಒಂದು ಸಿಕ್ಸಿಂದ ಏಯ್ಟ್ ಎಮ್ ಎಮ್ ಸೈಜ್ ಬರುತ್ತೆ. ನಿಮಗೆ ಸೈಜ್ ಮೇಲೆ ರೇಟ್ ಇದೆ, ಒಂದೂವರೆ ಸಾವಿರದಿಂದ ಎರಡು ಸಾವಿರ, ಎರಡೂವರೆ ಸಾವಿರದವರೆಗೂ ರೇಟ್ ಇದೆ. ಸೊ ಒಳ್ಳೆ ಸೈಜ್ ನೀವು ಏಲಕ್ಕಿಯನ್ನು ಪ್ರೊಡ್ಯೂಸ್ ಮಾಡಿದ್ರೆ ಉತ್ತಮವಾದಂಥ ಒಂದು ರೇಟನ್ನು ಸಿಗುತ್ತೆ. ಏಲಕ್ಕಿ ಹೂ ಅರಳಿ ಹಣ್ಣಾಗಿ ನಿಮ್ಮ ಕೈಗೆ ಸಿಗಬೇಕು ಅಂದರೆ ಮಿನಿಮಮ್ ನಿಮಗೆ ನೂರ ಇಪ್ಪತ್ತರಿಂದ ನೂರ ಮೂವತ್ತು ದಿನ ಬೇಕಾಗುತ್ತೆ. ಸೊ ಈ ರೀತಿಯಾಗಿ ನಾವು ಹಾರ್ವೆಸ್ಟ್ ಮಾಡಿ ಎಲ್ಲನೂ ಒಂದು ಕಡೆ ಒಂದು ಸಪ್ರೇಟಾಗಿ ಅದನ್ನು ಸ್ಟೋರೇಜ್ ಮಾಡಿ ಇಡ್ತೀವಿ.
ಒಳ್ಳೆ ಇಳುವರಿ ನಮಗೆ ಗಿಡದಲ್ಲಿ ಒಂದು ಗಿಡದಲ್ಲಿ ಮಿನಿಮಮ್ ಅಂದರೂ ಐನೂರು ಗ್ರಾಮಿಂದ ಎಂಟುನೂರು ಗ್ರಾಮ್ ಏಲಕ್ಕಿಯನ್ನು ಈ ಜಾಗದಲ್ಲಿ ನಮ್ಮ ಮಂಡ್ಯ ಭಾಗದಲ್ಲಿ ಏಲಕ್ಕಿ ತೆಗೆದಿದ್ದೀವಿ. ಸೊ ಅದಕ್ಕೋಸ್ಕರ ನಾವು ಕಂದು ಕೊಡೋದ್ರಿಂದ ಏನಾಗುತ್ತೆ, ಈಗ ನೋಡಿ ಒಂದು ಕಂದನ್ನು ಬೇರೆ ರೈತರಿಗೆ ನಾನು ಕೊಡ್ತಾ ಇದ್ದೀನಿ ಅಂದರೆ ನನಗೆ ಮುಂದಿನ ವರ್ಷ ಇಳುವರಿ ಕಡಿಮೆ ಆಗುತ್ತೆ. ಆ ಕಾರಣದಿಂದ ಸೊ ಕಂದಲ್ಲಿ ಏನಾಗುತ್ತೆ, ನಿಮಗೆ ಸೇಮ್ ಮದರ್ ಪ್ಲಾಂಟ್ ಏನಿದೆ ಅದೇ ರೀತಿ ನಿಮಗೆ ಗಿಡ ಒಂದು ಉತ್ಪನ್ನ ನಿಮಗೆ ಸ್ಟಾರ್ಟ್ ಆಗ್ತದೆ ಬೇರೆ ರೈತರಿಗೆ. ಇಲ್ಲ ಬೀಜದ ಗಿಡ ಕೊಡ್ತಾರೆ, ಬೀಜದ ಗಿಡದಲ್ಲಿ ಏನಾಗುತ್ತೆ, ಸೇಮ್ ಮಾವಿನಕಾಯಿ ವಾಟೆ ಇರುತ್ತಲ್ಲ ಆ ರೀತಿ ಆಗುತ್ತೆ. ನೀವು ಒಳ್ಳೆ ಹಣ್ಣನ್ನು ತಿಂದು ಮಾವಿನಕಾಯಿ ವಾಟೆ ಹಾಕಿದ್ರೂ ಹುಳಿ ಮಾವಿನಕಾಯಿ ನಮಗೆ ಗಿಡ ಸಿಗುತ್ತೆ. ಅದೇ ರೀತಿ ನಾವೇನು ಮಾಡಬೇಕು, ಮೊದಲು ನಾಟಿ ಮಾಡೋಂಥವ್ರು ತೋಟ ವಿಸಿಟ್ ಮಾಡಿ ನೋಡಿ ಯಾವ ರೀತಿ ಇದೆ, ಸಮರ್ಪಕವಾಗಿ ಅಧ್ಯಯನ ಮಾಡಿ ಅಲ್ಲಿಂದ ಕಂದುಗಳನ್ನ ತೊಗೊಂಡೋದಾಗ ನಿಮಗೆ ಅದೇ ರೀತಿ ಏನು ಇಲ್ಲಿಗ ರಿಸಲ್ಟ್ ಬರ್ತಿದೆಯಲ್ಲ ಸೇಮ್ ಅದೇ ರಿಸಲ್ಟ್ ಬರುತ್ತೆ. ಮತ್ತು ನಾವು ಮಲೆನಾಡು ಆ ಕಡೆ ಸೈಡಿಂದ ಬಂದು ಮಾಡೋದ್ರಿಂದ ಅಲ್ಲಿ ಜಾಸ್ತಿ ಸ್ಪ್ರೇಗೆ ಅಡ್ಜಸ್ಟ್ ಮಾಡ್ತಿರ್ತಾರೆ, ಮತ್ತು ಅಲ್ಲಿ ವಾತಾವರಣ ಸ್ವಲ್ಪ ಕೂಲಾಗಿ ಹ್ಯೂಮಿಡಿಟಿ ಕರೆಕ್ಟಾಗಿರುತ್ತೆ, ನಮ್ಮದು ಸ್ವಲ್ಪ ಹಾಟ್ ಕ್ಲೈಮೇಟ್ ಇರುತ್ತೆ. ಆ ಕಾರಣದಿಂದ ನಮ್ಮ ಭಾಗದಲ್ಲಿ ಮಾಡಿರುವಂಥ ತೋಟಗಳನ್ನ ವಿಸಿಟ್ ಮಾಡಿ ಅಲ್ಲಿಂದ ನೀವು ಸಸಿಗಳನ್ನ ಮಾಡೋದ್ರಿಂದ ಸಕ್ಸಸ್ಫುಲ್ಲಾಗಿ ಫಾರ್ಮಿಂಗ್ ಮಾಡ್ಬೋದು. ಒಂದು ನಾಟಿ ಮಾಡಿದಂಥ ಏಲಕ್ಕಿ ಗಿಡ ಅದರಿಂದ ಸುಮಾರು ಒಂದು ನಲವತ್ತರಿಂದ ಅರುವತ್ತು ಎಂಬತ್ತು ಕಂದುಗಳಾಗಿ ಮಾರ್ಪಾಡಾಗ್ತಾ ಬರ್ತದೆ. ಅಂದರೆ ಯಾವಾಗ ಅದು ಬರೋದು ತನ್ನ ಸಂಖ್ಯೆಗಳನ್ನ ಜಾಸ್ತಿ ಮಾಡುತ್ತೆ ಅಂದರೆ ನೀವು ಕೊಡುವ ಆಹಾರದ ಮೇಲೆ. ಅಲ್ಲಿ ಆಹಾರದ ಕೊರತೆ ಗಿಡಕ್ಕಿದೆ ಅಂದರೆ ಸ್ವಲ್ಪ ಕಡಿಮೆ ಡೆವಲಪ್ ಆಗುತ್ತೆ. ಒಳ್ಳೆ ಸಮರ್ಪಕವಾಗಿ ನೀವು ಟೈಮ್ ಟು ಟೈಮ್ ಆಹಾರಗಳನ್ನ ಕೊಡ್ತಾ ಇದ್ದೀನಿ ಅಂದರೆ ಈ ರೀತಿ ಸುಮಾರು ಮ್ಯಾಕ್ಸಿಮಮ್ ಎಂಬತ್ತರಿಂದ ನೂರು ಕಂದುಗಳು ಬಂದಿರುವಂಥ ಉದಾಹರಣೆಗಳು ಇದೆ ಗಿಡದಲ್ಲಿ. ಸೊ ಈ ರೀತಿ ನಿಮಗೆ ಜಾಸ್ತಿ ಕಂದು ಬಂದಷ್ಟು ಇಳುವರಿ ಜಾಸ್ತಿ ಬರುತ್ತೆ. ಸಿಂಪಲ್. ಈಗ ಈ ರೀತಿ ನಿಮಗೆ ನೂರು ಕಂದು ಬಂದರೆ ಒಂದು ಕಂದಲ್ಲಿ ಎರಡು ಎಸಳು ಬರುತ್ತೆ, ಅಂದರೆ ಟಿಲ್ಲರ್ಸ್. ನೋಡಿ ಇದು ಒಂದು ಎರಡು ಅಡಿ ಉದ್ದ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು. ಇದೆಲ್ಲ ಆಲ್ರೆಡಿ ಏಲಕ್ಕಿ ಹಾರ್ವೆಸ್ಟ್ ಆಗ್ತಾ ಇದೆ ನೋಡಿ, ಏಲಕ್ಕಿ ಹಾರ್ವೆಸ್ಟ್ ಆಗಿದೆ. ಇದು ಕೊನೆ ಅಂತ, ಇದು ಫೆಬ್ರವರಿ ಆಗಿರೋದ್ರಿಂದ ಸಂಪೂರ್ಣ ಕೊನೆ ಹಂತಕ್ಕೆ ಕಾಲಿಟ್ಟಿದೆ. ನೀವು ನೋಡಿದ್ರೆ ಈ ಈ ಮಳೆಗಾಲದಲ್ಲಿ ನಮ್ಮ ತೋಟ ವಿಸಿಟ್ ಮಾಡಿದ್ರೆ ಸಂಪೂರ್ಣ ಬರೀ ಏಲಕ್ಕಿಯಿಂದಲೇ ತುಂಬಿರುತ್ತೆ, ಬರೀ ಜೇನುಹುಳುಗಳು, ಗಮ್ ಅಂತ ಇರುತ್ತೆ ಸ್ಮೆಲ್ಲು. ಸೊ ಏಲಕ್ಕಿ ಬಂದಿದೆಯಾ ಇಲ್ವಾ ಅಂತ ಯಾವ ರೀತಿ ನಾವು ನೋಡಬೇಕಂದ್ರೆ, ಸಾಮಾನ್ಯವಾಗಿ ನಿಮಗೆ ಒಂದು ಕಾಯನ್ನು ಕಟ್ ಮಾಡಿ ನಾನು ತೋರಿಸ್ತೀನಿ ನೋಡಿ. ಇದು ಇನ್ನು ಎಳೆಕಾಯಿ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ ನೋಡಿ, ಇದು ಇನ್ನು ಬೀಜ ಒಳಗಡೆ ವೈಟ್ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು. ಸೊ ಇದು ಈ ರೀತಿ ವೈಟ್ ಇದೆ ಒಳಗಡೆ ಬೀಜ ಅಂದರೆ ಇದಿನ್ನು ಏಲಕ್ಕಿ ಕಾಯಿ ಹಾರ್ವೆಸ್ಟ್ಗೆ ರೆಡಿಯಾಗಿಲ್ಲ ಅಂತ ಅರ್ಥ. ಈ ಒಳಗಡೆ ಮೇಲ್ಗಡೆ ಬಣ್ಣ ಹಸಿರಿದ್ದು ಒಳಗಡೆ ಬೀಜ ಕರಿ ಕಪ್ಪಗಿದ್ರೆ ಅದೇನಾಗಿದೆ, ಏಲಕ್ಕಿ ಬಂದಿದೆ ಅಂತ ಅರ್ಥ. ಅದು ಯಾವ ರೀತಿ ಗೊತ್ತಾಗುತ್ತೆ ಅಂದರೆ ನಮಗೆ ಬಿಡಿಸ್ಬೇಕಾದ್ರೆ ಈಸಿಯಾಗಿ ಬಿಟ್ಟೋಗುತ್ತೆ ಅದು, ಯಾವುದು ಆಲ್ರೆಡಿ ಹಣ್ಣಾಗಿರುವಂಥ ಏಲಕ್ಕಿ. ಅಥವಾ ನಮಗೆ ಅದು ಸ್ವಲ್ಪ ಗಟ್ಟಿ ಇದೆ, ಕೈಗೆ ಬರ್ತಾ ಇಲ್ಲ, ಬಿಡ್ತಾ ಇಲ್ಲ ಅಂದರೆ ಅದು ಇನ್ನೂ ಹಣ್ಣಾಗಿಲ್ಲ ಅಂತ ಅರ್ಥ. ಅದು ಅದರಲ್ಲೇ ಅರ್ಥ ಆಗುತ್ತೆ ನಮಗೆ. ಸೊ ಈಗ ಕಂದುಗಳನ್ನ ಈ ರೀತಿ ಸಮರ್ಪಕವಾಗಿ ಬೆಳೆಸ್ಕೋದ್ರ ಜೊತೆಗೆ ನಾವು ಹಣ್ಣುಗರಿಗಳನ್ನ ತೆಗಿತಾ ಬರಬೇಕು. ಸೊ ನೋಡಿ ಈಗ ಪ್ರತಿಯೊಂದು ಹಣ್ಣುಗರಿಗಳು ಹಿಂಗೆ ಬರ್ತಾ ಇರುತ್ತೆ. ಈ ಹಣ್ಣುಗರಿಗಳನ್ನ ಒಂದು ಲೇಬರ್ ಮಾಡಿ ಪ್ರತಿ ಇಪ್ಪತ್ತು ದಿನಕ್ಕೊಮ್ಮೆ ಇದೇನು ಮಾಡ್ತೀವಿ, ಹಣ್ಣುಗರಿನ ತೆಗಿತಾ ಬಂದಂಗೆ ನಿಮಗೆ ರೋಗಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಸೊ ನೀವು ಹಣ್ಣುಗರಿಗಳನ್ನ ಹಬ್ಬಿಸ್ತಾ ಬಂದರೆ ಗಿಡ ನೋಡೋಕ್ಕೂ ಚೆನ್ನಾಗಿ ಕಾಣಲ್ಲ, ಮತ್ತು ಅದಕ್ಕೆ ರೋಗಗಳು ಈಗ ತ್ರಿಪ್ಸು, ಮೈಟ್ಸು ಮತ್ತು ಶೂಟ್ ಬರೋರು ಈಗ ಸುಮಾರು ರೋಗಗಳು ಬರ್ತಾ ಹೋಗುತ್ತೆ. ಅದು ಯಾಕೆ ಬರುತ್ತೆ ಅಂದರೆ ಗಿಡವನ್ನು ನಾವು ನೀಟಾಗಿ ಇಟ್ಟಿಲ್ಲ ಅಂದಾಗ. ಸೊ ಅದಕ್ಕೆ ಗಿಡವನ್ನು ಅಚ್ಚುಕಟ್ಟಾಗಿ ನೀಟಾಗಿ ಇಟ್ಕೊಳ್ಳಿ, ಆ ಅಟ್ಮಾಸ್ಫಿಯರಿಕ್ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಮತ್ತು ನೀವು ಪೂರ್ವ ನಿರ್ಧಾರಿತವಾಗಿ ಅಂದರೆ ಮೇ ಮತ್ತು ಜೂನ್ ಟೈಮಲ್ಲಿ ಬಿಫೋರ್ ನೀವು ಅದಕ್ಕೆ ಒಳ್ಳೆ ಈ ಸಾವಯವ ಗೊಬ್ಬರಗಳನ್ನ ಅದರ ಜೊತೆಗೆ ನೀವು ಟ್ರೈಕೋಡರ್ಮ, ಬೇವಿನ ಹಿಂಡಿ ಎಲ್ಲ ರೀತಿ ಮಿಕ್ಸ್ ಮಾಡಿ ಕೋಳಿ ಗೊಬ್ಬರ ಜೊತೆಗೆ ಕೊಟ್ಟಾಗ ಅದಕ್ಕೆ ಫ್ಲವರಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ನಿಮಗೆ ಒಳ್ಳೆ ಫ್ಲವರಿಂಗ್ ಬಂದು ಒಳ್ಳೆ ಹಾರ್ವೆಸ್ಟ್ ಆಗಬೇಕು ಅಂದರೆ ನೋಡಿ ಈಗ ಬರೀ ಗಿಡ ನೆಟ್ಟ ತಕ್ಷಣ ಐನೂರು ಗ್ರಾಮು ಆರುನೂರು ಗ್ರಾಮು ಕುಯ್ಯೋಕ್ಕಾಗಲ್ಲ. ಬರೀ ಗಿಡ ನೆಟ್ಟು ಐದು ವರ್ಷ ಆದರೂ ಕಾಯಿ ಬರದೇ ಹೋದ್ರೆ ರೈತರು ಸುಮಾರು ಜನ ಇದ್ದಾರೆ. ಆ ಕಾರಣದಿಂದ ನೀವು ಮೇಂಟೆನೆನ್ಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ನಿಮ್ಗೆ ರಿಸಲ್ಟ್ ಬರುತ್ತೆ. ಈಗ ನಾನು ಇಲ್ಲಿ ಮಾಡೋರಿಗೆ ಹೇಳೋದೊಂದೇ, ನೀವು ಹೋದರೆ ನಲ್ಯಾಣಿ ಗ್ರೀನ್ ಗೋಲ್ಡ್ಗೆ ಹೋಗಿ. ಕೇಸರಿ ನಂಬರ್ ಒನ್ ಸ್ಪೈಸಸ್ಸು. ಆ ಕೇಸರಿ ಬಿಟ್ಟರೆ ನಂತರ ಸ್ಥಾನದಲ್ಲಿ ನಿಲ್ಲುವಂಥದ್ದು ಏಲಕ್ಕಿ. ನೋಡಿ, ಇದು ಏಲಕ್ಕಿ ಹೂವು, ಇದು ಏಲಕ್ಕಿ ಕಾಯಿ. ಸೊ ಇಲ್ಲಿಂದ ಇದು ಈ ರೀತಿ ಕಾಯಿ ರೀತಿ ಆಗಬೇಕು ಅಂದರೆ ನಮಗೆ ಸುಮಾರು ನೂರ ಇಪ್ಪತ್ತು ದಿನಗಳು ಬೇಕು. ನೋಡಿ, ಇದು ಇನ್ನು ನಾಳೆ ಅರಳುತ್ತೆ, ಇದು ಕಾಣಿಸ್ತಾ ಇರ್ಬೋದು ನೋಡಿ. ಇದು ಹೂವು ನಾಳೆ ಅರಳುತ್ತೆ, ಇದು ಅಲ್ಲೇ ಅರಳಿದೆ, ಇವತ್ತು ಅರಳಿರುವಂಥ ಹೂವು ಇದು. ಇದು ನಾಳೆ ಅರಳುತ್ತೆ. ಇದು ಆಲ್ರೆಡಿ ಒಂದು ನೂರ ಇಪ್ಪತ್ತು ದಿನ ಆಗಿರುವಂಥ ಕಾಯಿ. ಸೊ ನೋಡಿ, ಇದು ಈಗ ಇದು ನೋಡಿ ಇಲ್ಲಿ ಇಲ್ಲಿ ಕಾಣಿಸ್ತಿದೆ. ಇದು ಹೂವು ಇನ್ನು ಎರಡು ಮೂರು ದಿನದಲ್ಲಿ ಇದು ಹೂವು ಅರಳುತ್ತೆ. ಇಲ್ಲಿ ಕಾಣಿಸ್ತಾ ಇರೋದು ಮೊದಲು ಈ ಸ್ಟೇಜು, ಅನಂತರ ಈ ರೀತಿ ಬರುತ್ತೆ, ಅನಂತರ ಈ ಹೂವು ಆಗುತ್ತೆ, ಅನಂತರ ಈಗ ಕಾಯಿಯಾಗಿ ಫಾರ್ಮೇಷನ್ ಆಗುತ್ತೆ. ನೋಡಿ, ಇದೆಲ್ಲ ಕಾಣಿಸ್ತಾ ಇರುವಂಥದ್ದು ಆಲ್ರೆಡಿ ಏಲಕ್ಕಿಯನ್ನು ತೆಗೆದಿರುವಂಥದ್ದು. ಸೊ ಈ ರೀತಿ ನಮಗೆ ಒಂದೇ ಸರಿ ಏಲಕ್ಕಿ ಬರಲ್ಲ. ನೋಡಿ, ಇನ್ನು ಹೂವು ಅರಳುತ್ತಾ ಇದೆ. ನೋಡಿ ಇಲ್ಲಿ ಇದೆಲ್ಲ ನಾಳೆ ನಾಡದ್ರಲ್ಲಿ ಹೂವು ಅರಳುತ್ತಿದ್ದು ಕಾಣಿಸ್ತಾ ಇರ್ಬೋದು. ನೋಡಿ, ಇದೆಲ್ಲ ಇದೆಲ್ಲ ಕೊತ್ತುಗಳು ನೋಡಿ, ಇದೆಲ್ಲ ಹೂವು ಅರಳುವಂಥ ಸಂದರ್ಭದಲ್ಲಿರೋದು. ಇವೆಲ್ಲ ಇನ್ನೊಂದು ನಾಲ್ಕೈದು ದಿನದಲ್ಲೆಲ್ಲ, ಇನ್ನೊಂದು ಹತ್ತು ದಿನದಲ್ಲೆಲ್ಲ ಹಾರ್ವೆಸ್ಟ್ ಬರುತ್ತಿದ್ದು ಹಿಂಗೆ. ಸೊ ಇದು ಸುಮಾರು ಕ್ವಾಲಿಟಿ ಏಲಕ್ಕಿ ಬರಬೇಕು ಅಂದರೆ ನೀವು ಸಮರ್ಪಕವಾಗಿ ಗೊಬ್ಬರಗಳನ್ನ ನಿರ್ವಹಣೆ ಮಾಡಬೇಕು. ಇಲ್ಲಾಂದರೆ ಏನಾಗುತ್ತೆ, ಏಲಕ್ಕಿ ಕಾಯಿ ಚಿಕ್ಕ ಬರುತ್ತೆ ಸೈಜು. ನೋಡಿ, ಇದೆಲ್ಲ ನಿಮಗೆ ಒಂದು ಒಳ್ಳೆ ನೋಡಿ ಕಾಣಿಸ್ತಾ ಇರ್ಬೋದು. ಇದೆಲ್ಲ ಒಂದು six M M eight M M ಗಾತ್ರ ಬರುತ್ತೆ ಏಲಕ್ಕಿ, ನೋಡಿ ಕಾಣಿಸ್ತಾ ಇರ್ಬೋದು ಇಲ್ಲಿ. ಅದು ಬಿಟ್ಟು ನೀವು ಸ ಗೊಬ್ಬರದ ಚೆನ್ನಾಗಿ ಆಹಾರ ಕೊಡಲಿಲ್ಲ ಅಂದರೆ ಸೈಜು ಚಿಕ್ಕ ಆಗುತ್ತೆ, ನಿಮಗೆ ಮಾರ್ಕೆಟಲ್ಲಿ ಗ್ರೇಡು ಕಡಿಮೆ ಆಗೋದ್ರಿಂದ ನಿಮಗೆ ಭಾಳ ಏನು ಒಳ್ಳೆ ಕ ರೇಟು ಸಿಗಲ್ಲ ನಮಗೆ. ಅದಕ್ಕೋಸ್ಕರ ಏಲಕ್ಕಿಯಲ್ಲಿ ಸಮರ್ಪಕವಾಗಿ ನೀವು ಕಂದುಗಳ ನಿರ್ವಹಣೆ ಅಂದರೆ ಕಂದುಗಳನ್ನ ನೀವು ಕೊಡೋದ್ರಿಂದ ಇಳುವರಿ ಕಡಿಮೆ ಆಗುತ್ತೆ ಬೇರೆ ರೈತರುಗಳಿಗೆ. ಸೊ ಕಂದುಗಳನ್ನ ನೀವು ಕೊಡಲ್ಲ, ನಾನು ಬರೀ ಕಮರ್ಷಿಯಲ್ ಆಗಿ ಲಾಭನೇ ತೆಗಿಬೇಕು ಅಂದರೆ ಏಲಕ್ಕಿನೇ ತೆಗೆದು ಮಾರ್ತೀನಿ ಅಂದರೆ ನಿಮಗೊಂದು ಇಪ್ ಇಪ್ಪತ್ತರಿಂದ ಐವತ್ತು ಕಂದುಗಳು ಮಿನಿಮಮ್ ಅಂದರೆ ನಮಗೊಂದು ಎಪ್ಪತ್ತು ಕಂದುಗಳು ಬರಬೇಕು. ಆಗ ನಿಮ್ಗೆ ಏನಾಗುತ್ತೆ, ಒಳ್ಳೆ ಇಳುವರಿ ಚೆನ್ನಾಗಿ ಬರುತ್ತೆ. ಮಿನಿಮಮ್ ಒಂದು ಎಕರೆಗೆ ಐನೂರರಿಂದ ಆರುನೂರು ಕಂದುಗಳನ್ನ ಕೂರಿಸ್ಬೋದು. ಕೆಲವರು ಆರು ಬೈ ಆರು ಮಾಡ್ತಾರೆ, ಕೆಲವರು ಎಂಟು ಬೈ ಎಂಟು ಮಾಡ್ತಾರೆ, ಕೆಲವರು ಒಂಬತ್ತು ಬೈ ಒಂಬತ್ತು ಮಾಡ್ತಾರೆ. ಸರ್, ಸಮೂಹ ಪ್ರಮುಖವಾಗಿ ಇದರಲ್ಲಿ ಇರುವಂಥದ್ದು ನೀರು ಮತ್ತು ಆಹಾರ. ಇವೆರಡನ್ನ ನೀವು ಅಚ್ಚುಕಟ್ಟಾಗಿ ನೀವು ನಿರ್ವಹಣೆ ಮಾಡಿದ್ದೆ ಆದರೆ ನೈಂಟಿ ಪರ್ಸೆಂಟ್ ಏಲಕ್ಕಿಲಿ ಗೆದ್ರಿ ಅಂತ ಅರ್ಥ. ಈಗ ನೀವು ನೋಡ್ತಾ ಇರ್ಬೋದು ಅದರಲ್ಲಿ ಎಷ್ಟು ಕಂದುಗಳಿದೆ ನೋಡಿ, ಅದರಲ್ಲಿ ಏಲಕ್ಕಿ ಬರುವ ಪ್ರಮಾಣ ಯಾವ ರೀತಿ ಇದೆ. ಏಕೆಂದರೆ ಅದರಲ್ಲಿ ಕಂದನ್ನು ತೆಗೆದಿಲ್ಲ. ಈಗ ನಮ್ಮ ತೋಟಕ್ಕೆ ಸುಮಾರು ಜಿ ಕೆ ವಿ ಕೆಯಿಂದ ಬಂದಿದ್ದಾರೆ, ಮತ್ತು ನಮ್ಮ ವಿ ಸಿ ಫಾರಂ ಮಂಡ್ಯದಿಂದ ಬಂದಿದ್ದಾರೆ, ಮೈಸೂರು ವಿಶ್ವವಿದ್ಯಾನಿಲಯಗಳಿಂದ ಅಧ್ಯಯನ ಮಾಡಲಿಕ್ಕೆ ಸ್ಟೂಡೆಂಟ್ಸು ಬಂದಿದ್ದಾರೆ, ಮತ್ತು ಲೆಕ್ಚರರ್ಸ್ಗಳು ಬಂದಿದ್ದಾರೆ. ಸುಮಾರು ಜನ ಇಂಥ ಆರ್ಟ್ ಕ್ಲೈಮೇಟಲ್ಲೂ ಕೂಡ ಇಷ್ಟು ಸಕ್ಸಸ್ಫುಲ್ ಆಗಿ ನಾವು ಒಂದು ಇಳುವರಿನ ತೆಗಿತಿದ್ದೀವಿ ಅಂದರೆ ನಾವು ಮಾಡುವಂಥ ಕಾರ್ಯವಿಧಾನಗಳು ಯಾವ ರೀತಿ ಇದೆ ಅಂತ ನೋಡೋಕ್ಕೆ ಸುಮಾರು ರಾಜ್ಯದ ಎಲ್ಲ ಕಡೆಯಿಂದ ಜನಗಳು ಬಂದಿದ್ದಾರೆ. ನೋಡಿ, ನಾವು ಕಂದುಗಳನ್ನ ತೆಗಿಬೇಕಾದ್ರೆ ಯಾವ ರೀತಿ ಇದೆ ನೋಡಿ, ಈ ಗಿಡದಲ್ಲಿ ಜಾಸ್ತಿ ಕಂದುಗಳಿಲ್ಲ ನೋಡಿ, ಕಾಣ್ತಾ ಇರ್ಬೋದು. ಆ ಗಿಡದಲ್ಲಿ ನೋಡಿ, ಆ ಗಿಡದಲ್ಲಿ ನಿಮಗೆ ಸುಮಾರು ಒಂದು ಐವತ್ತರಿಂದ ಅರುವತ್ತು ಕಂದುಗಳು ಜಾಸ್ತಿ ಇದೆ. ಬಟ್ ನೀವು ಈ ಗಿಡದಲ್ಲಿ ಸೊ ಕಡಿಮೆ ಇದೆ. ಯಾಕೆಂದ್ರೆ ನಾವು ಕಂದುಗಳನ್ನ ಕೊಡ್ತೀವಿ. ಈಗ ಒಬ್ಬ ರೈತರು ಬರ್ತಾರೆ ಅಂದರೆ ನೋಡಿ, ಈಗ ಏಲಕ್ಕಿ ಎಲ್ಲ ಹಾರ್ವೆಸ್ಟ್ ಆಗ್ತಾ ಇದೆ ಆಲ್ರೆಡಿ ಇದು. ಸೊ ಈಗ ಸ ಸೊ ನಾವು ಏನು ಮಾಡ್ತೀವಿ ನೋಡಿ, ಈಗ ಕಂದು ಎಲ್ಲ ನೋಡಿ, ಈಗ ಇದು ಮೇಲೆ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇದು ಮೇಲೆ ಇದೆ ಕಂದುಗಳು. ಈ ಕಂದನ್ನು ನೋಡಿ, ಇದೊಂದು ಕಂದು, ಇದನ್ನು ಸಪ್ರೇಟಾಗಿ ಬೇರ್ಪಡಿಸ್ಬೇಕು ಮೊದಲು. ಇದನ್ನು ಬೇರ್ಪಡಿಸಿ ಇಲ್ಲಿ ಇದನ್ನು ನೀಟಾಗಿ ಒಂದು ಸಲಿಕೆ ಹಾಕಿ, ಇಲ್ಲಿಗೆ ಬಾಟಮ್ಗೆ ಸಲಿಕೆ ಹಾಕಿ ನೀಟಾಗಿ ತೆಗಿಬೇಕು. ಆಗೇನಾಗುತ್ತೆ, ಅದು ರೂಟ್ ಸಮೇತ ಕಂದು ಬಂದಾಗ ಅದು ನೆಡಲಿಕ್ಕೆ ಯೋಗ್ಯ ಆಗಿರ್ತದೆ. ಸೊ ಇದನ್ನು ನೋಡಿ ಕಾಣ್ತಾ ಇರ್ಬೋದು ನೋಡಿ, ಇಲ್ಲಿ ರೂಟ್ ಎಲ್ಲ ಮೇಲೆ ಇದೆ, ಕಾಣ್ತಾ ಇದೆ ನೋಡಿ. ಸೊ ಇದೆಲ್ಲ ಮರಿ ಕಂದು ಬರ್ತಾ ಇರುವಂಥದ್ದು, ಇದೆಲ್ಲ ಹೊಸ ಕಂದು, ಮರಿ ಕಂದು ನೋಡಿ. ಇಲ್ಲಿ ಬರ್ತಾ ಇರುವಂಥದ್ದು ಏಲಕ್ಕಿ ಇದು. ಸೊ ಇಲ್ಲಿ ಹೀಗೆ ಈ ರೀತಿಯಾಗಿ ಇದು ಬೇರು ಸಮರ್ಪಕವಾಗಿ ಬರೋ ರೀತಿ ತೆಗಿಲಿಲ್ಲ ಅಂದರೆ ನಿಮಗೆ ಗಿಡ ಸಾಯುತ್ತೆ. ಆ ಕಾರಣದಿಂದ ಕಂದನ್ನು ನೋಡಿ, ಕಂದನ್ನು ಕೊಡ್ತಾ ಬಂದಂಗೆ ನಿಮ್ಮದು ಗಿಡ ಏನಾಗುತ್ತೆ, ಬಡವಾಗುತ್ತೆ. ಬಡವಾಗುತ್ತೆ ಅಂದರೆ ವೀಕ್ ಆಗುತ್ತೆ. ನೋಡಿ, ಇದರಲ್ಲಿ ಸುಮಾರು ಒಂದು ನಾಲ್ಕು ಎಂಟು ಹತ್ತು ಒಂದು ಹದಿನೈದರಿಂದ ಇಪ್ಪತ್ತು ಅಷ್ಟೇ ಬರೋದು, ಒಂದು ಹದಿನೈದು ಬರುತ್ತೆ ಅಷ್ಟೇ. ಸೊ ಹದಿನೈದರಿಂದ ನೀವು ಜಾಸ್ತಿ ಇಳುವರಿಯನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದೇ ಒಂದು ಐವತ್ತರಿಂದ ಎಪ್ಪತ್ತು ಎಂಬತ್ತು ಬರಬೇಕು. ಆ ಕಾರಣದಿಂದ ರೈತರು ಕಂದುಗಳನ್ನ ಕೊಡೋದ್ರಿಂದ ನಮಗೇನಾಗುತ್ತೆ, ಇಳುವರಿ ಲಾಸ್ ಆಗುತ್ತೆ. ಕಟ್ ಮಾಡಿರುವಂಥ ಭಾಗಕ್ಕೆ ಟ್ರೈಕೋಡರ್ಮವನ್ನು ಕಲಸಿ ಇದಕ್ಕೆ ಬುಡಕ್ಕೆ ಉಯ್ತೀವಿ. ಆ ಕಾರಣದಿಂದ ಈಗ ಕ ಈಗ ನೋಡಿ ಇಲ್ಲಿ ಇದೇನೋ ಕಟ್ಟಾಗಿದೆ. ಸೊ ಈಗೇನಾಗುತ್ತೆ, ಅಲ್ಲಿ ಫಂಗಸ್ಗಳು ಅಥವಾ ಬೇರೆ ಬ್ಯಾಕ್ಟೀರಿಯಾಗಳು ಬರೋ ಚಾನ್ಸಸ್ ಇರುತ್ತೆ ಅಂತೇಳಿ ಅಲ್ಲಿಗೆ ಟ್ರೈಕೋಡರ್ಮ ಡ್ರೆಂಚಿಂಗ್ ಮಾಡಿದಾಗ ನಿಮಗೆ ಅಲ್ಲಿ ಬರುವಂಥ ಯಾವುದೇ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಡಿಮೆ ಆಗುತ್ತೆ ಮತ್ತು ಗಿಡ ಹೆಲ್ದಿ ಆಗಿರುತ್ತೆ. ಈ ಕಾರಣದಿಂದ ನಾವು ಕೊಡ್ತೀವಿ. ಮುಖ್ಯವಾಗಿ ಕಂದು ಕೊಡೋದ್ರಿಂದ ನಮಗೆ ಇಳುವರಿ ಕಡಿಮೆ ಆಗ್ತಾ ಬರುತ್ತೆ. ಬಟ್ ನಾವು ರೈತರುಗಳಿಗೆ ಏನು ಮಾಡ್ತೀವಿ, ಕ್ವಾಲಿಟಿ ಕಂದು ಕೊಡ್ತೀವಿ. ಈ ಥರದ್ದೆಲ್ಲ ಕೊಡೋಕ್ಕೆ ಬರಲ್ಲ. ಸೊ ಹಿಂಗೆ ಚೆನ್ನಾಗಿ ಉದ್ದವಾಗಿ ದಷ್ಟಪುಷ್ಟವಾಗಿ ಒಳ್ಳೆ ಬೇರು ರೂಟ್ ಸಿಸ್ಟಮ್ ಎಲ್ಲ ಚೆನ್ನಾಗಿರುವಂಥ ಕಂದುಗಳನ್ನೇ ನಾವು ರೈತರಿಗೆ ಆಯ್ಕೆ ಮಾಡಿ ಕೊಡ್ತೀವಿ. ಸೊ ಈಗ ಅಂದರೆ ನಾವು ಎಲ್ಲ ಕಂದು ಯಾಕೆ ಕಂದುಗಳು ಯಾಕೆ ರೇಟ್ ಜಾಸ್ತಿ ಅಂದರೆ ಅದೇ ಕಾರಣಕ್ಕೋಸ್ಕರ. ಸೊ ಹಾರ್ವೆಸ್ಟ್ ಯಾವ ರೀತಿ ಮಾಡಬೇಕು ಅಂದರೆ ಆಲ್ರೆಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇದು ಏಲಕ್ಕಿ ಮೇಲ್ಗಡೆ ಹಸಿರಿರಬೇಕು, ಕಾಣಿಸ್ತಾ ಇದೆ ನೋಡಿ. ಮೇಲ್ಗಡೆ ಹಸಿರಿದ್ದು ಒಳಗಡೆ ಏಲಕ್ಕಿ ಕಾಯಿ ಬಂದು ಕರಿಗಿರಬೇಕು ನೋಡಿ. ಇದು ಪರ್ಫೆಕ್ಟ್ ಏಲಕ್ಕಿ ಅಂತ ಅರ್ಥ ನೋಡಿ, ಕಾಣಿಸ್ತಾ ಇರ್ಬೋದು. ಇದು ಏಲಕ್ಕಿ ಬಂದಿದೆ. ಇದು ನೋಡಿ, ಬೀಜ ಒಳಗಡೆ ಕಪ್ ಕಪ್ಪಗಿದೆ, ಮೇಲೆ ಸಿಪ್ಪೆ ಹಸಿರಿದೆ. ಸೊ ಇದನ್ನ ನಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಕರೆಯೋದು ಇದೇ ಕಾರಣಕ್ಕೋಸ್ಕರ. ನೋಡಿ, ಇದು ಡ್ರೈ ಆಗಬೇಕು. ಸೊ ಡ್ರೈ ಆಗಬೇಕಂದ್ರೆ ನಾವೇನು ಮಾಡ್ತೀವಿ, ಇದನ್ನು ಫಸ್ಟು ಹಾರ್ವೆಸ್ಟ್ ಮಾಡ್ಕೋತೀವಿ. ಮಿನಿಮಮ್ ನಮಗೆ ಹಾರ್ವೆಸ್ಟ್ ಮಾಡೋವಂಥದ್ದು ಒಂದು ಐವತ್ತು ಕೆ ಜಿ ಒಂದು ದಿನಕ್ಕೆ ಹಾರ್ವೆಸ್ಟ್ ಮಾಡ್ತೀವಿ. ಯಾವುದು ಹಸಿ ಹಸಿಕಾಯಿ ಒಂದು ದಿನಕ್ಕೆ ಐವತ್ತು ಕೆ ಜಿ ಮಿನಿಮಮ್ ಹಾರ್ವೆಸ್ಟ್ ಮಾಡ್ತೀವಿ. ಒಂದು ಒಂದು ಟೈಮಲ್ಲಿ ಎಂಬತ್ತು ಕೆ ಜಿ ಆಗುತ್ತೆ, ನೂರು ಕೆ ಜಿ ಆಗುತ್ತೆ. ಅದನ್ನು ಡ್ರೈಯರ್ಗೆ ಹಾಕೋಕ್ಕಿಂತ ಮುಂಚೆ ಸಂಪೂರ್ಣ ಇದನ್ನೆಲ್ಲ ಬಕೆಟಲ್ಲಿ ತೊಗೊಂಡೋಗಿ ಹಾರ್ವೆಸ್ಟ್ ಮಾಡಿದ ನಂತರ ಅದನ್ನು ಒಂದ್ಸಲ ವಾಶ್ ಮಾಡ್ತೀವಿ. ಏಕೆಂದರೆ ಸ್ವಲ್ಪ ಧೂಳು ಕೂತಿರುತ್ತೆ, ಆ ಗಲೀಜೆಲ್ಲ ಕೂತಿರುತ್ತಲ್ಲ, ವಾಶ್ ಮಾಡಿ ನಂತರ ಅದನ್ನು ಡ್ರೈಯರ್ಗೆ ಕ್ರೇಟ್ ವೈಸು ಒಂದು ಟೂ ತ್ರೀ ಕ್ರೇಟ್ಸ್ ಇರುತ್ತೆ, ಅದಕ್ಕೆ ಒಂದು ಹದಿನೈದು ಕೆ ಜಿ ಹತ್ತು ಕೆ ಜಿ ಹಿಂಗೆ ಕ್ರೇಟ್ ಮುಖಾಂತರ ಡ್ರೈಯರ್ಗೆ ಹಾಕ್ತೀವಿ. ಸೊ ಅದು ಇಪ್ಪತ್ನಾಲ್ಕು ಗಂಟೆ ಬೇಕು ಕಂಟಿನ್ಯೂಸ್ ಅದಕ್ಕೆ ಕರೆಂಟ್ ಸಪ್ಲೈ ಅಂದರೆ ಹೀಟ್ ಸಪ್ಲೈ ಆಗಬೇಕು. ಕಂಟಿನ್ಯೂಸ್ ಹೀಟ್ ಸಪ್ಲೈ ಆಗಿ ಒಂದು ಇಪ್ಪತ್ನಾಲ್ಕು ಗಂಟೆ ಅಂದರೆ ನೀವು ಇವತ್ತು ಸಂಜೆ ಹಾಕಿರ್ತೀರಿ ಅಂದರೆ ನಾಳೆ ಸಂಜೆಗೆ ನಿಮ್ಗೆ ಏಲಕ್ಕಿ ರೆಡಿ ಆಗುತ್ತೆ. ಸೊ ಇಪ್ಪತ್ನಾಲ್ಕು ಗಂಟೆ ಸಂಪೂರ್ಣವಾಗಿ ಕಳೆದ ನಂತರ ಈ ಹಸಿರಿರುವಂಥ ಭಾಗ ಏನಾಗುತ್ತಲ್ಲ, ಇದು ಹಸಿರು ಹಾಗೇ ಇರುತ್ತೆ ಏಲಕ್ಕಿಲಿ. ಇದು ನಿಮಗೆ ಒಂದು ನಿಮಿಷ, ಈ ಕಲರ್ ಬರಬಾರ್ದು. ಈಗ ನಾವು ಸಾಮಾನ್ಯವಾಗಿ ಅಂಗಡಿಲಿ ನೋಡುವಂಥ ಏಲಕ್ಕಿ ಎಲ್ಲ ಈ ಕಲರ್ ಇರುತ್ತೆ, ಇದು ಒರಿಜಿನಲ್ ಏಲಕ್ಕಿ ಅಲ್ಲ. ಇದೆಲ್ಲ ಏನಾಗಿರುತ್ತೆ ನಿಮಗೆ ಸೆಕೆಂಡ್ ಸಿ ಕ್ವಾಲಿಟಿ ಏಲಕ್ಕಿ ಅಂತ ಕರಿತೀವಿ. ಅದೆಲ್ಲ ಗ್ರೇಡು ಕೊನೇ ಲೋಕಲ್ ಗ್ರೇಡ್ ಇದು. ನಿಮಗೆ ಹಸಿರು ಇದ್ದು ಒಳ್ಳೆ ಕಲರ್ ಚೆನ್ನಾಗಿದ್ದು ಒಳ್ಳೆ ಟೇಸ್ಟ್ ಬಂದರೆ ಇದನ್ನು ನಾವು ನಂಬರ್ ಒನ್ ಏಲಕ್ಕಿ. ಇದೆಲ್ಲ ನಿಮಗೆ ಒಂದು ಸಾವಿರ, ಎರಡು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಹಿಂಗೆಲ್ಲ ಹೋಗುತ್ತೆ. ಬಟ್ ನಮಗೆ ಆವ್ರೇಜ್ ಆಗಿ ಒಂದರಿಂದ ಒಂದೂವರೆ ಸಾವಿರದವರೆಗೂ ನಾವು ರೈತರು ಮಾರಾಟವನ್ನು ಮಾಡ್ಬೋದು. ಈ ಕ ಈ ಈ ರೀತಿ ಪ್ರೊಸೀಜರ್ ಇರುತ್ತೆ. ಅದನ್ನು ಏನು ಮಾಡ್ತೀವಿ ಗೊತ್ತಾ, ನಿಮಗೆ ಇವತ್ತು ಕಟಾವು ಮಾಡಿರುವಂಥ ಏಲಕ್ಕಿನ ನಾಳೆ ಒಣಗ್ಸೋಕೆ ಬರಲ್ಲ. ಇವತ್ತು ನೀವು ಏನು ಕಟಾವು ಮಾಡ್ಕೊಂಡು ಹೋಗ್ತಿರಲ್ಲ ಅದನ್ನು ಇವತ್ತೇ ಒಣಗಿಸಿದ್ರೆ ನಿಮಗೆ ಒಳ್ಳೆ ಗ್ರೇಡ್ ಸಿಗುತ್ತೆ. ನೀವು ಒಂದಿನ ಬಿಟ್ರಿ ಅಂದರೆ ನಿಮಗೊಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಕಡಿಮೆ, ಇನ್ನೂ ಎರಡು ದಿನ ಬಿಟ್ರಿ ಅಂದರೆ ಒಂದು ಐನೂರು ರೂಪಾಯಿ ಕಡಿಮೆ. ಸೊ ಇಂಪಾರ್ಟೆಂಟು ಏಲಕ್ಕಿಲಿ ಇರುವಂಥದ್ದು ಎಷ್ಟು ಬೇಗ ಒಣಗಿಸ್ತೀರಾ. ಏಲಕ್ಕಿಯನ್ನು ನೆಟ್ಟು ಬೆಳೆಯೋದು ಒಂದು ಭಾಗ ಆದರೆ ಅದನ್ನು ಹಾರ್ವೆಸ್ಟ್ ಮಾಡಿ ಚೆನ್ನಾಗಿ ಕ್ವಾಲಿಟಿಯಾಗಿ ಒಣಗಿಸಿ ಮಾರ್ಕೆಟ್ ಮಾಡೋದಿದೆಯಲ್ಲ ಅದು ಇನ್ನೊಂದು ಭಾಗ. ಸೊ ಈಗ ನಾವು ಮಾರ್ಕೆಟು ವಿರಾಜಪೇಟೆ, ಸಕಲೇಶ್ಪುರ ಮತ್ತು ಮೈಸೂರು ಡೈರೆಕ್ಟಾಗಿ ಡೀಲರ್ಗಳಿಗೆ ಕೊಟ್ಬಿಡ್ತೀವಿ. ಬೇರೆ ಮಧ್ಯವರ್ತಿ ಮುಖಾಂತರ ಹೋಗಲ್ಲ, ಡೈರೆಕ್ಟ್ ಡೀಲರ್ಗಳಿಗೆ ಕೊಡೋದ್ರಿಂದ ಈಗ ಅಂಗಡಿ ಮಂಡಿಗಳಿರುತ್ತೆ, ಮತ್ತು ಬೇರೆ ಫಂಕ್ಷನ್ ಕಾರ್ಯಗಳಿಗೆಲ್ಲ ತಗೋತಾರೆ, ಅಂಥವ್ರಿಗೆಲ್ಲ ಡೈರೆಕ್ಟಾಗಿ ಕೊಡ್ತೀವಿ. ಅವ್ರೇನು ಮಾರ್ಕೆಟ್ ರೇಟ್ ಇರುತ್ತೆ ಅದಕ್ಕಿಂತ ಒಂದು ಐವತ್ತು ನೂರು ಕಡಿಮೆ ನಮಗೆ ಒಳ್ಳೆ ಚೆನ್ನಾಗಿ ಇರೋದ್ರಿಂದ ಆರ್ಗ್ಯಾನಿಕಲ್ಲಿ ಬೆಳೆಸ್ತೀವಿ. ಮತ್ತು ನಿಮ್ಗೆ ಒಳ್ಳೆ ಇಳುವರಿನೂ ಬರುತ್ತೆ, ಮತ್ತು ಸೈಜು ಮತ್ತು ತೂಕ ಚೆನ್ನಾಗಿ ಬರುತ್ತೆ ನಮ್ಮದು. ನಿಮ್ಮದು ಜೊಳ್ಳಿದ್ರೆ ಏಲಕ್ಕಿ ಮಾರ್ಕೆಟು ವ್ಯಾಲ್ಯೂನೇ ಇಲ್ಲ. ಏಲಕ್ಕಿಯಲ್ಲಿ ಪ್ರಮುಖವಾಗಿ ನಾವು ನೋಡ್ಕೋಬೇಕಾಗಿರೋಂಥದ್ದು ರೋಗ ಕ ರೋಗ ಮತ್ತು ಕೀಟಬಾಧೆಗಳು. ಸೊ ರೋಗ ಮತ್ತು ಕೀಟಬಾಧೆಗಳಲ್ಲಿ ಮೊದಲು ಮೊದಲು ರೂಟ್ ಬಗ್ಗೆ ಮಾತಾಡೋಣ. ಯಾಕೆಂದರೆ ಭೂಮಿಯಿಂದ ಒಳಗಡೆ ಇರುವಂಥದ್ದು ಒಂದು ಭಾಗ, ಭೂಮಿಯಿಂದ ಮೇಲ್ಗಡೆ ಇರುವಂಥದ್ದು ಒಂದು ಭಾಗ. ಭೂಮಿಯಿಂದ ಕೆಳಗಡೆ ಇರುವಂಥದ್ದು ಒಂದು ಭಾಗ ನಮಗೆ ಯಾವ ರೀತಿ ಏಲಕ್ಕಿ ಲಾಸ್ ಆಗುತ್ತೆ, ರೋಗಗಳು ಬರುತ್ತೆ ಅಂದರೆ, ನೀವು ಸರಿಯಾಗಿ ನೀರನ್ನು ಕೊಡದೇ ಇದ್ದಾಗ ಮತ್ತು ಗೊಬ್ಬರವನ್ನು ಕೊಡದೇ ಇದ್ದಾಗ ಏನಾಗುತ್ತೆ, ರೂಟು ವೀಕ್ ಆಗುತ್ತೆ. ಮತ್ತು ರೂಟ್ ನೆಮಿಟೋಡ್ಸು ರೂಟ್ ನೆಮಿಟೋಡ್ಸು ಈ ಗೊಬ್ಬರದ ಹುಳ ಅಥವಾ ಬೇರೆ ಈ ಕೀಟಗಳು, ಗೆದ್ದಲು ಹುಳ, ಈ ಬೇರೆ ಬೇರೆ ಹುಳುಗಳೇನು ಮಾಡುತ್ತೆ, ರೂಟ್ನ ಅಫೆಕ್ಟ್ ಮಾಡುತ್ತೆ. ಯಾಕೆಂದರೆ ಏಲಕ್ಕಿಲಿ ಏನು ಸ್ವೀಟ್ ಇದೆಯಲ್ಲ ರೂಟಲ್ಲೂ ಅದೇ ಥರ ಸ್ಮೆಲ್ ಇರುತ್ತೆ. ಆ ಕಾರಣದಿಂದ ನಿಮಗೆ ಬೇರೆ ಬೇರೆ ಎಫೆಕ್ಟ್ ಆಗಬಾರ್ದು ಅಂದರೆ ಅದಕ್ಕೆ ಟ್ರೈಕೋಡರ್ಮ, ಸೂಡೋಮೋನಾಸು ಮತ್ತು ಫಂಗಸ್ಸು, ಅದೇ ಕಟ್ಟೆ ರೋಗ ಅಥವಾ ಕೊಳೆ ರೋಗ ಅಂತಾರೆ. ಜಾಸ್ತಿ ನೀರು ಬಿಟ್ಟಾಗ ಬುಡನೇ ಕೊಳ್ತೋಗುತ್ತೆ. ಆ ಆ ರೀತಿ ಆಗಬಾರ್ದು ಅಂದರೆ ನೀರನ್ನು ಸಮರ್ಪಕವಾಗಿ ಬಳಸಬೇಕು. ನಮ್ಮದು ಯಾವುದೇ ರೀತಿ ರೋಗಗಳಿಲ್ಲ, ಕಾಣ್ತಾ ಇರ್ಬೋದು. ಎಲೆ ಎಲ್ಲ ನೈಸಾಗಿ ಚೆನ್ನಾಗಿದೆ. ನಿಮಗೆ ತ್ರಿಪ್ಸು ಮೈಟ್ಸು ಅಂದರೆ ಒಂಥರ ಸ್ಕ್ರ್ಯಾಚ್ ಸ್ಕ್ರ್ಯಾಚ್, ಕೆರೆದಂಗೆ ಕೆರೆದಂಗೆ ಒಂಥರ ಸುಟ್ಟೋದಂಗೆ, ಈ ಬೆಂಕಿಯಾಗಿ ಸುಡ್ತಾರೆ ನೋಡಿ, ಆ ರೀತಿ ಆಗುತ್ತೆ. ಅದು ಯಾಕೆ ಅಂದರೆ ತ್ರಿಪ್ಸು ಅಂತ ಒಂದು ಹುಳ ಬರುತ್ತೆ. ಅದೇನು ಮಾಡುತ್ತೆ, ಇದನ್ನು ಎಲೆಗಳನ್ನ ಕೆರೆದು ಕೆರೆದು ತಿನ್ನೋದ್ರಿಂದ ಎಲೆಗಳು ಸೋಲ್ತಾ ಬರುತ್ತೆ, ವೀಕ್ ಆಗ್ತಾ ಬರುತ್ತೆ. ಸ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂದರೆ ಫೋಟೋಸಿಂಥಸಿಸ್ ನಡೆಸೋಕ್ಕಾಗಲ್ಲ, ಸನ್ಲೈಟ್ನ ಸಮರ್ಪಕವಾಗಿ ತಗೊಳಕ್ಕಾಗಲ್ಲ. ಆಗೇನಾಗುತ್ತೆ, ಆಟೋಮೆಟಿಕ್ಲಿ ನಿಮ್ಮ ಗಿಡ ವೀಕ್ ಆಗುತ್ತೆ, ಗಿಡ ಸಾಯೋ ಚಾನ್ಸಸ್ ಬರುತ್ತೆ. ಅದನ್ನು ಕಂಟ್ರೋಲ್ ಮಾಡಬೇಕು ಅಂದರೆ ಎಲೆಗಳ ಮೇಲೆ ಬೇವಿನ ಎಣ್ಣೆ, ಮತ್ತು ನಾನು ಆಲ್ರೆಡಿ ಹೇಳ್ದಂಗೆ ಎಫೆಕ್ಟಿವ್ ಆಗಿ ಸ್ವಲ್ಪ ನಿಮ್ಗೆ ಏನು ಮಾಡಬೇಕಂದ್ರೆ ಈ ಈ ಖಾರದ ಪುಡಿ ಅಥವಾ ಬೇರೆ ಬೇರೆ ಈಗ ಹುಳಿ ಮಜ್ಜಿಗೆ ಈ ರೀತಿ ಎಲ್ಲ ಕಟ್ಕೊಂಡು ಕೆಲವು ಸೊಪ್ಪು ಬರ್ತದೆ, ಅದನ್ನೆಲ್ಲ ಆಯುರ್ವೇದಿಕ್ ಆಯುರ್ವೇದಿಕ್ ಮಾಡ್ತಾರೆ ನೋಡಿ, ಅವ್ರ ಹತ್ರ ಕೇಳ್ಕೊಂಡ್ರೆ ಇನ್ನೂ ಸಮರ್ಪಕವಾಗಿ ನಿಮಗೆ ಈ ಕೆಮಿಕಲ್ ಬಗ್ಗೆ ಹೇಳ್ಕೊಡ್ತಾರೆ. ಅಂದರೆ ಕೆಲವು ನಮ್ಮ ಸುತ್ತಮುತ್ತಲೇ ಕೆಲವು ಸೊಪ್ಪು ತರಕಾರಿ ಇದಿರ್ತವೆ, ಅದನ್ನು ಯಾವುದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಒಗರು ಬರುತ್ತೆ, ಖಾರ ಬರುತ್ತೆ. ಈಗ ನೋಡಿ, ಈಗ ಏನು ಮೆಡಿಕಲ್ ಸೈನ್ಸ್ ಏನಿದೆಯಲ್ಲ ಅದರಲ್ಲಿ ಎಲ್ಲ ಪ ಒಂದು ಹುಳುಗಳಿಗೂ ಕೂಡ ಒಂದು ರೆಸಿಸ್ಟೆನ್ಸ್ ಪವರನ್ನು ಡೆವಲಪ್ ಮಾಡ್ಕೊಳ್ಳುತ್ತೆ. ನೋಡಿ, ಇದನ್ನು ಶೂಟ್ ಬರೋ ಅಂತ ಕರಿತೀವಿ. ನೋಡಿ, ಇದೇನು ಮಾಡುತ್ತೆ ಅಂದರೆ ಒಳಗಡೆ ನೋಡಿ ಹೀಗೆ ಒಳಗಡೆ ತಿಂದು ಇದು ಪೂರಾ ಇದನ್ನು ನೋಡಿ ಇದೆಲ್ಲ ಪೂರಾ ಹಾನಿಯಾಗಿದೆ, ಈ ರೀತಿ ಮಾಡಿಬಿಡುತ್ತೆ. ಸೊ ಆಗ ನೋಡಿ ಇದನ್ನು ಗಿಡ ತೆಗೆದಿದ್ದೀವಿ, ಆ ಕಾರಣಕ್ಕೋಸ್ಕರನೇ ತೆಗೆದಿರೋದು ಇದನ್ನು. ಈ ರೀತಿ ಒಂದು ಗಿಡದಲ್ಲಿ ಒಂದೋ ಎರಡು ಹಾಳಾದರೆ ಸಮಸ್ಯೆ ಇಲ್ಲ, ಅಂದರೆ ನಾವು ಕಂಟ್ರೋಲ್ ಮಾಡ್ತಾ ಇರ್ತೀವಿ, ದಯ ತಪ್ಪಿ ಒಂದು ಎರಡು ಹಾಳಾದರೆ ಸಮಸ್ಯೆ ಇಲ್ಲ, ಬಟ್ ತೀರಾ ಹಾಳಾಗಬಾರ್ದು. ಸರ್, ಈಗ ಏಲಕ್ಕಿ ಬೆಳೆಯನ್ನು ಶುರು ಮಾಡ್ತೀನಿ ಅನ್ನೋರು ಕೂಲಂಕುಷವಾಗಿ ಸ್ವಲ್ಪ ಯೋಚನೆ ಮಾಡಿ, ನಿಮ್ಮ ಅವಗುಣ ಯಾವ ರೀತಿ ಇದೆ, ನಿಮ್ಮ ಪ್ರದೇಶ ಯಾವ ರೀತಿ ಇದೆ, ಮತ್ತು ನನಗೆ ಎಷ್ಟು ಅನುಭವ ಇದೆ ಅದ್ರ ಮುಖಾಂತರ ಹೋಗಿ. ಸಡನ್ನಾಗಿ ನಾನು ಹತ್ತು ಸಾವಿರ ಗಿಡ ಏಲಕ್ಕಿ ಹಾಕ್ತೀನಿ, ಒಂದು ಸಾವಿರ ಗಿಡ ಏಲಕ್ಕಿ ಹಾಕ್ತೀನಿ ಅಂತ ಬೇಡ. ಒಂದು ನೂರು, ಐವತ್ತು, ಇನ್ನೂರು, ಮುನ್ನೂರು ಗಿಡ, ನೀವು ಒಂದು ಐನೂರು ಗಿಡ ಒಳಗಡೆನೆ ಮತ್ತು ನಿಮ್ಗೆ ಯಾರು ಅನುಭವಿಸ್ತಿರ್ತಾರೆ ಅಲ್ಲಿ ಸಂಪೂರ್ಣವಾಗಿ ನಾಲೆಡ್ಜ್ ತಗೊಳ್ಳಿ. ಯಾಕೆಂದರೆ ಯಾರೂ ಮೇಲಿಂದ ಕಲ್ತ್ಕೊಂಬಂದಿಲ್ಲ, ನಿಮ್ಮಿಂದ ನಾವು, ನಮ್ಮಿಂದ ಬೇರೆಯವರು, ಹಿಂಗೆ ಎಲ್ಲರೂ ಜೊತೆಗೂಡಿ ಕಲಿತಾ ಇರೋದ್ರಿಂದ ನೀವು ಸ್ವಲ್ಪ ಚಿಕ್ಕ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ ಮೊದಲು. ಆಮೇಲೆ ಸರಿ ಇಲ್ಲ ನನಗೆ ಕಾನ್ಫಿಡೆನ್ಸ್ ಇದೆ ಅಂದರೆ ಮಾಡೋರು ಮಾಡಿ, ನಾವು ಅವ್ರಿಗೆ ಅಡ್ಡಿ ಮಾಡಲ್ಲ. ಬಟ್ ನಾವು ಸಜೆಷನ್ ಕೊಡೋದೇನೆಂದರೆ ಚಿಕ್ಕ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ, ಅನುಭವವನ್ನು ಪಡ್ಕೊಳ್ಳಿ, ಯಾವ ರೀತಿ ಮಾಡಬೇಕು, ಯಾವ ರೀತಿ ಗಿಡ ಬರುತ್ತೆ, ನನಗೆ ಇದನ್ನು ನಿರ್ವಹಣೆ ಮಾಡೋಕ್ಕೆ ಸಾಧ್ಯನಾ, ನನ್ನ ತೋಟದಲ್ಲಿ ಚೆನ್ನಾಗಿ ಬರ್ತಿದೆಯಾ, ಏಳು ಬೀಳುಗಳನ್ನು ಚಿಕ್ಕದ್ರಲ್ಲೇ ತಗೊಳ್ಳಿ. ಇಲ್ಲ ದೊಡ್ಡ ಪ್ರಮಾಣದಲ್ಲಿ ಮಾಡಿಬಿಟ್ಟು ನಷ್ಟ ಆದರೆ ಪಾಪ ನಿಮಗೂ ನಷ್ಟ, ಮತ್ತು ನಿಮ್ಮ ಉತ್ಸಾಹನೂ ಕುಗ್ಗುತ್ತೆ. ಆ ಕಾರಣಕ್ಕೋಸ್ಕರ ಒಂದು ಐವತ್ತು ಗಿಡ ನೂರು ಗಿಡದಿಂದ ಸ್ಟಾರ್ಟ್ ಮಾಡಿ. ಇಲ್ಲ ಸರ್ ನನಗೆ ಅನುಭವ ಇದೆ ಸರ್, ಒಂದು ಎರಡು ಗಿಡ ಆಲ್ರೆಡಿ ಹಾಕಿದ್ದೀನಿ ಅನ್ನೋರು ಒಳ್ಳೆ ಅನುಭವ ಇದ್ದರೆ ಒಂದು ಮುನ್ನೂರು ನಾನ್ನೂರು ಗಿಡದಲ್ಲಿ ಮಾಡಿ. ಬಟ್ ಮಾಡೋರು ಭಾಳ ಕೇರ್ಫುಲ್ಲಾಗಿ ಪ್ರತಿಯೊಂದನ್ನು ಕೂಲಂಕುಷವಾಗಿ ಮೊದಲನೇ ವರ್ಷದಿಂದನೂ ಕೂಡ, ಇದು ಮಿನಿಮಮ್ ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ಏಳರಿಂದ ಎಂಟು ವರ್ಷ ಬದುಕುತ್ತೆ. ಆನಂತರ ಇಳುವರಿ ಕಡಿಮೆ ಆಗಿದಾಗ ಗಿಡ ತೆಗೆದಾಕ್ಬಿಟ್ಟು ಹೊಸ ಗಿಡ ಹಾಕಬೇಕು. ಸೊ ಈ ರೀತಿಯಾಗಿ ನೀವು ಗೊಬ್ಬರ, ನೀರು ಮತ್ತು ಸಮರ್ಪಕವಾದ ನಿರ್ವಹಣೆ ಮಾಡಿದ್ದೇ ಆದಲ್ಲಿ ಯಾವುದೇ ರೀತಿ ಮೋಸ ಇಲ್ಲ. ರೈತರು ಮಾಡಿ, ಬಟ್ ಸಣ್ಣ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡಿ, ನಂತರ ನೀವು ಅದರಲ್ಲಿ ಯಶಸ್ಸು ಕಂಡು ನಿಮಗೆ ಆ ಬೆಳೆಯಲ್ಲಿ ಹಿಡಿತಾ ಬಂದಾಗ ನೀವು ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಏಲಕ್ಕಿ ಆಯಸ್ ಬಂದು ಸುಮಾರು ಈಗ ನಾವು ಕೇರಳದಲ್ಲಿ ನೋಡ್ದಂಗೆ ಹನ್ನೆರಡರಿಂದ ಹದಿಮೂರು ವರ್ಷಗಳ ಕೂಡ ಹದಿನ ಹದಿಮೂರು ವರ್ಷ ಹದಿನೆಂಟು ವರ್ಷದವರೆಗೂ ಕೂಡ ಕಾಪಾಡ್ಕೊಂಡಿರುವಂಥ ಜನಗಳಿದ್ದಾರೆ. ಅಂದರೆ ಅದು ನಾನು ಹೇಳಿದ್ನಲ್ಲ, ಮಾಡುವಂಥ ಪದ್ಧತಿ, ಆಹಾರಗಳ ಪದ್ಧತಿಗೆ ನೋಡಿ ಮನುಷ್ಯರು ಇಪ್ಪತ್ತು ವರ್ಷಕ್ಕೂ ಸಾವಿರ ಇದ್ದಾರೆ, ನೂರು ವರ್ಷ ಬದುಕೋರು ಇದ್ದಾರೆ. ಆವರೇಜ್ ಗಿಡ ಏಲಕ್ಕಿ ಗಿಡಗಳ ಏಜ್ ಬಂದು ಹದಿನೈದರಿಂದ ಹದಿನೆಂಟು ವರ್ಷ ಅಂತ ಹೇಳ್ತಾರೆ ಆವರೇಜ್, ಅಂದರೆ ಬೇರೆ. ಬಟ್ ನಾವು ಮಾಡುವಂಥ ವ್ಯವಸಾಯದ ವಿಧಾನಗಳ ಮೇಲೆ ಸುಮಾರು ಒಂದು ಏಳರಿಂದ ಎಂಟು ವರ್ಷ ನಾನು ಕಾಪಾಡ್ಕೊಳ್ಳಿ ಅಂತ ರೈತರಿಗೆ ಹೇಳ್ತೀನಿ. ಏಳರಿಂದ ಎಂಟು ವರ್ಷ. ಸೊ ಏಳರಿಂದ ಎಂಟು ವರ್ಷ ನಮಗೇನಾಗುತ್ತೆ, ನಿಮಗೆ ಅಲ್ಲಿಗೆ ಮ್ಯಾಕ್ಸಿಮಮ್ ಪೀಕ್ ಈಲ್ಡು ಮುಗೀತಾ ಬರುತ್ತೆ. ನಿಮಗೆ ಎರಡನೇ ವರ್ಷದಿಂದ ಮೂರನೇ ವರ್ಷಕ್ಕೆ ಏಲಕ್ಕಿಲಿ ಪೀಕ್ ಈಲ್ಡ್ಗೆ ಹೋಗುತ್ತೆ. ಅಂದರೆ ಅತ್ಯುನ್ನತ ಗರಿಷ್ಠ ಮಟ್ಟದ ಏಲಕ್ಕಿಯನ್ನು ಯಾವಾಗ ಕ ಕಟಾವು ಮಾಡ್ಬೋದು ಒಂದು ಗಿಡದಲ್ಲಿ ಅಂದರೆ ಮೂರನೇ ವರ್ಷಕ್ಕೆ. ನಿಮಗೆ ಮೂರನೇ ವರ್ಷಕ್ಕೆ ಪೀಕ್ ಆದರೆ ಸುಮಾರು ಒಂದು ಆರು ವರ್ಷದವರೆಗೂ ಏಲಕ್ಕಿ ಪೀಕಲ್ಲೇ ಬರುತ್ತೆ. ಆಮೇಲೆ ಒಂದು ಏಳನೇ ವರ್ಷ ಎಂಟನೇ ವರ್ಷಕ್ಕೆ ಸ್ವಲ್ಪ ಲೋ ಡೌನ್ ಆಗ್ತಾ ಬರುತ್ತೆ. ಆ ಟೈಮಲ್ಲಿ ಏನು ಮಾಡ್ತೀವಿ ನಾವು, ಸಂಪೂರ್ಣ ಗಿಡನ ತೆಗಿತೀವಿ. ಸಂಪೂರ್ಣ ಗಿಡನ ತೆಗೆದು ಅದರಲ್ಲೇ ಒಂದು ಗಿಡನ ಆಯ್ಕೆ ಮಾಡಿ ಸ- ಸ- ಸಂಪೂರ್ಣ ನೀ ತಿರ್ಗಾ ಪ್ರತಿಯೊಮ್ಮೆ ಏನು ಮಾಡ್ತೀವಿ ನಾವು, ಭೂಮಿಯನ್ನು ಉಳುಮೆ ಮಾಡಿಸ್ತೀವಿ. ಹೊಸ ಮಣ್ಣನ್ನು ಅಂದರೆ ಒಳಗಡೆ ಮಣ್ಣನ್ನು ಈಚೆ ಹಾಕಿ, ಈಚೆ ಮಣ್ಣನ್ನು ಒಳಗಡೆ ಹಾಕಿಸಿ, ಸ್ವಲ್ಪ ನೀಟಾಗಿ ಅದಕ್ಕೆ ಬೇರೆ ಸಪ್ರೇಟಾಗಿ ಗೊಬ್ಬರ ಕೊಟ್ಟು, ಮತ್ತು ಅದಕ್ಕೆ ವೆಂಟಿಲೇಷನ್ ಆಗೋ ರೀತಿ ಬಿಟ್ಟು, ಹೊಸ ಹೊಸ ಬ್ಯಾಕ್ಟೀರಿಯಾಗಳನ್ನ ಅಂದರೆ ಆರ್ಗ್ಯಾನಿಕ್ಕಾಗಿ ಬ್ಯಾಕ್ಟೀರಿಯಾಗಳನ್ನ ಅದಕ್ಕೆ ಇನ್ಸಲ್ಟ್ ಮಾಡಿ ಒಂದು ತಿರ್ಗಾ ಹೊಸದಾಗಿ ಮಣ್ಣನ್ನು ರೆಡಿ ಮಾಡ್ತೀವಿ. ಆಮೇಲೆ ಆ ಜಾಗ ನಾಟಿ ಮಾಡಿರೋ ಜಾಗಕ್ಕಿಂತ ಒಂದು ಒಂದಡಿ ಎರಡಡಿ ದೂರಕ್ಕೆ ಅದನ್ನು ತಿರ್ಗಾ ರೀಪ್ಲ್ಯಾಂಟ್ ಮಾಡ್ತೀವಿ. ಆಗ ಮಣ್ಣು ಮಿಕ್ಸಿಂಗ್ ಆಗುತ್ತೆ ಮತ್ತು ರೂಟ್ ಸಿಸ್ಟಮು ಹೊಸದಾಗಿ ಅದು ಕೌಟ್ಲೋಡ್ಕೊಂಡು ಸ್ಟಾರ್ಟ್ ಆಗುತ್ತೆ. ಈ ರೀತಿಯಾಗಿ ನಾವೇನು ಮಾಡ್ತೀವಿ, ಸಂಪೂರ್ಣ ಗಿಡವನ್ನು ರಿಮೂವ್ ಮಾಡಿ ಏಳು ವರ್ಷದ ನಂತರ ಭೂಮಿಯನ್ನು ಉಳುಮೆ ಮಾಡಿ, ಅಂದರೆ ಸ್ವಲ್ಪ ಉ- ಭೂಮಿಯನ್ನು ಉಳುಮೆ ಮಾಡಿ, ಜಾಸ್ತಿ ಆಳಕ್ಕೆ ಉಳುಮೆ ಮಾಡಬೇಡಿ, ಮೇಲೆ ಉಳುಮೆ ಮಾಡಿ, ಮತ್ತು ಸ್ವಲ್ಪ ಅಂದರೆ ಆ ಆ ಜಾಗದಿಂದ ಸ್ವಲ್ಪ ಅಂದರೆ ಒಂದು ಒಂದಡಿ ಎರಡಡಿ ದೂರದಲ್ಲಿ ತಿರ್ಗಾ ರೀಪ್ಲಾಂಟಿಂಗ್ ಹೊಸದಾಗಿ ಮಾಡೋದ್ರಿಂದ ನಿಮಗೆ ಇಳುವರಿ ಅದೇ ರೀತಿಯಲ್ಲಿ ಪ್ರಾರಂಭ ಆಗ ಆಗ್ತಾ ಬರುತ್ತೆ.